ರಂಜಾನ್ನ ಕೊನೆಯ ಶುಕ್ರವಾರ ಮತ್ತು ಇಪ್ಪತ್ತೇಳನೇ ವ್ರತಾಚರಣೆ ಒಂದೇ ದಿನ, ಎಲ್ಲೆಡೆ ವಿಶೇಷ ಪ್ರಾರ್ಥನೆ. ರಂಜಾನ್ ತಿಂಗಳಿನ ಲೈಲತುಲ್ ಖದ್ರ್ ರಾತ್ರಿ ಮುಸ್ಲಿಮರಿಗೆ ಅಪಾರ ಫಲಪ್ರದವಾದ ರಾತ್ರಿಯಾಗಿದೆ ಮತ್ತು ಆಶೀರ್ವಾದಗಳನ್ನು ಗಳಿಸುವ ರಾತ್ರಿಯಾಗಿದೆ. ಈ ಸಲ ಲೈಲತುಲ್ ಖದ್ರನ ಇಪ್ಪತ್ತ ಏಳನೇ ರಾತ್ರಿ ಹಾಗೂ ರಂಜಾನ್ನ ಕೊನೆಯ ಶುಕ್ರವಾರ ಒಂದೇ ದಿನವಾಗಿ ಮುಸ್ಲಿಂ ಬಾಂಧವರು ರಾತ್ರಿ ಕುರಾನ್ ಪಠಣ ಹಾಗೂ ಪರಮ ಕಾರುಣಿಕನಾದ ಅಲ್ಲಾಹುವಿಗೆ ಸರ್ವವನ್ನು ಸಮರ್ಪಿಸಿಕೊಂಡು ಕಿಯಾಮುಲೈಲ್ ನಮಾಜ್ ಮಾಡುವ ಮೂಲಕ ಮಸೀದಿ ಹಾಗೂ ಮನೆಗಳಲ್ಲಿ ಶ್ರದ್ಧಾಭಕ್ತಿಮಯವಾಗಿತ್ತು. ಅಲ್ಲಾಹನು ಲೈಲತುಲ್ ಖದ್ರ್ ಅನ್ನು ಮಾನವ ಗ್ರಹಿಕೆಗೆ ಮೀರಿದ ಸದ್ಗುಣಗಳೊಂದಿಗೆ ಅನುಗ್ರಹಿಸುವುದರ ಜೊತೆಯಾಗಿ ಕುರಾನ್ನಲ್ಲಿ ಹೇಳಿರುವಂತೆ ಈ ರಾತ್ರಿ ಸಾವಿರ ತಿಂಗಳಿಗಿಂತ ಉತ್ತಮವಾಗಿದೆ. ದೇವದೂತರು ಅಲ್ಲಾಹನ ಕರುಣೆ, ಆಶೀರ್ವಾದ ಮತ್ತು ಶಾಂತಿಯೊಂದಿಗೆ ಭೂಮಿಗೆ ಇಳಿಯುತ್ತಾರೆ ಎಂಬ ವಿಶ್ವಾಸದೊಂದಿಗೆ ಮುಸ್ಲಿಂ ಬಾಂಧವರು ತುಮಿನಾಡು, ಕುಂಜತ್ತೂರು, ಮಂಜೇಶ್ವರ, ಉಪ್ಪಳ, ಕುಂಬಳೆ ಸೇರಿದಂತೆ ಕಾಸರಗೋಡು ಜಿಲ್ಲೆಯಾದ್ಯಂತ ರಾತ್ರಿ ಇಡೀ ಪ್ರಾರ್ಥನೆಯಲ್ಲಿ ತೊಡಗಿಸಿಕೊಂಡರು. ಪ್ರಮುಖ ಯಾತ್ರಾ ಕೇಂದ್ರಗಳಲ್ಲಿಯೂ ತೀರ್ಥಯಾತ್ರೆಗಳು ನಡೆದವು. ದಾರಿಯುದ್ದಕ್ಕೂ ವಿವಿಧ ಸಂಘಟನೆಗಳು ಪಾನೀಯ ಮತ್ತು ಇತರ ವಸ್ತುಗಳನ್ನು ನೀಡುವ ಮೂಲಕ ಭಕ್ತರನ್ನು ಸ್ವಾಗತಿಸಿದರು. ಕುಂಜತ್ತೂರು ಮಸ್ಜಿದ್ ನೂರ್ನಲ್ಲಿ ನಡೆದ ನಮಾಜ್ ಹಾಗೂ ಪ್ರಾರ್ಥನೆಯಲ್ಲಿ ಮಹಿಳೆಯರು ಸೇರಿದಂತೆ ಸಾವಿರಕ್ಕೂ ಮಿಕ್ಕ ಮುಸ್ಲಿಂ ಬಾಂಧವರು ಜೊತೆಯಾದರು. ಹಿರಿಯ ವಿದ್ವಾಂಸ ಕೆ ಟಿ ಸಿರಾಜ್ ರವರಿಂದ ಧಾರ್ಮಿಕ ಪ್ರವಚನ ಕೂಡ ಈ ಸಂದರ್ಭದಲ್ಲಿ ನಡೆಯಿತು. ರಂಜಾನ್ ತಿಂಗಳಿನ ಇಪ್ಪತ್ತ ಏಳನೇ ರಾತ್ರಿಯು ಸಾವಿರ ತಿಂಗಳಿಗಿಂತಲೂ ಪವಿತ್ರವಾದ ಲೈಲತುಲ್ ಖದ್ರುನ ಅತ್ಯಂತ ನಿರೀಕ್ಷಿತ ರಾತ್ರಿ. ರಂಜಾನ್ನ ಕೊನೆಯ ಶುಕ್ರವಾರ ರಾತ್ರಿ ಸಮೀಪಿಸುತ್ತಿದ್ದಂತೆ ಉಪವಾಸ ಮುರಿದ ನಂತರ ಮುಸ್ಲಿಂ ಬಾಂಧವರು ಮಸೀದಿಗಳಲ್ಲಿ ಜಮಾಯಿಸಿದರು. ಇಶಾ ನಮಾಜ್ ಬಳಿಕ ಅವರು ಮಸೀದಿಗಳಲ್ಲಿ ತರಾವಿಕ್ ನಮಾಜ್ ನಿರ್ವಹಿಸಿ ಕುರಾನ್ ಪಠಣದಲ್ಲಿ ತೊಡಗಿಸಿಕೊಂಡರು. ಇಫ್ತಿಕಾಫ್ ಕುಳಿತು ಮಧ್ಯರಾತ್ರಿಯಲ್ಲಿ ದೀರ್ಘವಾದ ಪ್ರಾರ್ಥನೆಯಲ್ಲಿಯೂ ಬಳಿಕ ಕಿಯಾಮುಲೈಲ್ ನಮಾಜ್ ನಿರ್ವಹಿಸಿ ಅನೇಕ ಮಸೀದಿಗಳಲ್ಲಿ ಬೆಳಗಿನ ತನಕ ದೀರ್ಘ ಪ್ರಾರ್ಥನೆಗಳು ನಡೆದವು. ಶುಕ್ರವಾರದಂದು ರಂಜಾನ್ ತಿಂಗಳ ಕೊನೆಯ ಶುಕ್ರವಾರವಾಗಿದೆ. ಶುಕ್ರವಾರದ ಖತ್ವಾಬ್ ಸಮಯದಲ್ಲಿ ಇಮಾಮ್ಗಳು ಭಾರವಾದ ಹೃದಯದಿಂದ ಪವಿತ್ರ ರಂಜಾನ್ ತಿಂಗಳಿಗೆ ಕೊನೆಯ ವಿದಾಯ ಹೇಳಿದರು.
സ്വർഗീയ തുല്യമാക്കി കബൂൽ ചെയ്യണം പടച്ചവനെ. അല്ലാഹുവേ, ഞങ്ങളുടെ സഹോദരങ്ങൾ ലോകത്തിന്റെ നാനാഭാഗത്ത് കഷ്ടപ്പെടുന്നവർ, ആശ്വാസത്തിന്റെ പുതിയ സുദിനങ്ങൾ, പുതിയ സുപ്രഭാതങ്ങൾ നീ അവർക്ക് പ്രദാനം ചെയ്യണം പടച്ചവനെ. അവരാക്രമിക്കുന്ന ആ ശക്തികളുടെ കൈകളെ നീ പിടിച്ചു കെട്ടണം പടച്ചവനെ. എത്രയും പെട്ടെന്ന് അവർക്കെതിരെ നിന്റെ ശിക്ഷാ നടപടി നീ സ്വീകരിക്കണം പടച്ചവനെ.